ಈಗ ಅವ್ರು ಮಾಡಿದ್ದೇ ಸರಿ, ಅದನ್ನೇ ಸರಿ ಮಾಡ್ಕೊಂಡು ಹೋಗ್ತೇವೆ ಅಂತ ಅವ್ರು ಹೇಳುದು ದುಡ್ಡು. ಆದರೆ ಅದರಲ್ಲಿ ಇದ್ದದ್ದೇನು, ಆ ಕಟ್ಟಿನಗಿಂತ ಆಚೆ ಹಾಕ್ಬೇಕಿತ್ತು. ಅವರು ಅದು ಅಲ್ಲ, ನಾವು ಮಾಡಿದ್ದು ಇದು ಸರಿ ಅಂತ ಅವರದ್ದು ವಾದ.
ಮತ್ತೊಂದು ಇಲ್ಲ.
ಅಷ್ಟೇ.
ಇಲ್ಲ, ಸರಿ ಒಂದಾಯ್ತಲ್ಲ, ನಮಗೆ 1.80 ಮೀಟರ್ ಅಷ್ಟಕ್ಕೆ ನೀರು ಇರುವಾಗೆ ಒಂದು ಸೊಲ್ಯೂಷನ್ ಕೊಡ್ತೆ ಅಂತ ಹೇಳ್ತಾರೆ. ಆದರೆ ಮತ್ತೊಂದು ದೊಡ್ಡ ಇದು ಹೇಳ್ತೇನೆ ನಿಮ್ಗೆ, 72 ಕೋಟಿ ಇದು ನಾವು ಇದು ತೋರಿಸಿತ್ತಲ್ಲ, ಅವ್ರು ಹೇಳ್ತಾರೆ ಇದು ಬೈ ಮಿಸ್ಟೇಕ್, ತಪ್ಪಾಯ್ತು ಅಂತ ಹೇಳ್ತಾರೆ. ಯಾವ 7ನೇ ಕ್ಲಾಸ್ ಮಗ ಮಾಡಿದ್ದ, ಮಗು ಮಾಡಿದ್ದ? ಅದಾಯ್ತಲ್ಲ. ಇದರಲ್ಲಿ ಸಿಗ್ನೇಚರ್ ಇಲ್ಲ. ಯಾವುದ್ರಲ್ಲಿ? ಇದರಲ್ಲಿ ಒಂದು ಮುಖ್ಯ ಇಂಜಿನಿಯರ್ ನೋಡಿ, ಬೆಂಗಳೂರು, ಇದರಲ್ಲಿ ಸಿಗ್ನೇಚರ್ ಇಲ್ಲ. ನಿಮ್ಮನೆ ಕೋಳಿಗೂಡು ಕಟ್ರೆ ಪಂಚಾಯತಿಯನ್ನು ಸಿಗ್ನೇಚರ್ ಬೇಕಲ್ದ? ನಿಮ್ಮನೆ ಕೋಳಿಗೂಡು ಕಟ್ರೆ ಎಷ್ಟು? ಇವತ್ತು ಬೆಳಿಗ್ಗೆ ಕಂಡೆ, 40,000 ರೂಪಾಯಿ ಕೊಟ್ಟಿವಿ. ಯಾರ ಮನೆಗೆ? ಯಾರ ಮನೆಗೆ ಬರ್ದಿರಿ ಕೋಳಿಗೂಡು 40,000 ರೂಪಾಯಿ. ಅದು ಕೊಡುಕೆ ಪಂಚಾಯತಿ ಅಧ್ಯಕ್ಷ, ಪಂಚಾಯತಿ PDO signature ಬೇಕಾ ಬೇಡ್ದ? ಅದು 72 ಕೋಟಿ ಪ್ರಾಜೆಕ್ಟಿಗೆ ಯಾವನೊಂದು ಸೈನ್ ಇಲ್ಲದೆ ಇದನ್ನ ಇಲ್ಲಿ ಕಟ್ಟಿದಾರಲ್ಲ, ಅದು ಕೇಮನೆ ಅವನಿಲ್ಲ.
ಅಷ್ಟೇ ಹೇಳುದು.
ಅಷ್ಟೇ ಸಿಂಪಲ್. ಇದು ಎಲ್ಲ ಎಣಿಸ್ಕೊಳ್ಳಿ, ಎಲ್ಲಿಂದ ಶುರುವಾಗಿದೆ, ಯಾವಾಗ ಶುರುವಾಗಿದೆ ಎಣಿಸ್ಕೊಳ್ಳಿ, ಗೊತ್ತಾಯ್ತಾ? ನೀವೆಲ್ಲ ಮನೆ ಹೋಗಿ ಎಣಿಸಿ. ಒಂದು ಕೋಳಿಗೂಡು ಕಟ್ಟುಕೆ, ಗೊಬ್ಬರ ಹೊಂಡು ತೊಡುಕೆ ಎಲ್ಲಾನು ಸೈನ್ ಬೇಕಲ್ದ? 72 ಕೋಟಿ ಪ್ರಾಜೆಕ್ಟ್ ಸೈನ್ ಆಗದೆ ಇದು ಯಾಕೆ ಮಾಡ್ಲಿಕ್ಕೆ ಬಿಟ್ರು?
ಮನೆ ಮಂದಿದ್ದೆಲ್ಲ ಈಗ ಸೈನ್ ಬೇಕು.
ಹಾ, ಬೇಕಲ್ದ?
ಮನೆ ಮಂದಿದ್ದು ಸೈನ್ ಬೇಕು.
ಬೇಕಲ್ದ?
ಗಂಡ ಒಬ್ಬನೇ ಹೋದ್ರು ಕೂಡ ಆಗುದಿಲ್ಲ. ನಿಮ್ಮ ಹೆಂಡತಿದ್ದು ಸೈನ್ ಕೊಡಿ, ನಿಮ್ಮ ಎಲಿಜಿಬಲ್ ಆದ್ರೆ ನಿಮ್ಮ ಮಕ್ಕಳು 18 ವರ್ಷ ಮೇಲ್ಪಟ್ಟರೆ ಅವರಿಗೆ ಸೈನ್ ಕೊಡಿ ಅಂತ ಅವರು.
ಅದಕ್ಕಿಂತ ಹೆಚ್ಚ ಈಗ ನಾವೀಗ 30-40 ವರ್ಷ ಎಲ್ಲ ಕಂಡ ಪ್ರಕಾರದಲ್ಲಿ ಇಷ್ಟು ವರ್ಷ ಈಗ ಯಾರಿಗೂ ಈ ಇದು ಬೇಡ ಅಲ್ಲ, ಏತ ನೀರಾವರಿ ಅವಶ್ಯಕತೆ ಇಲ್ಲ ಅಲ್ಲ, ಯಾವನು ಸತ್ತ ಇಲ್ಲ ಅಲ್ದ, ನೀರಿಲ್ದೆ ಯಾರು ಸತ್ತ ಇಲ್ಲ ಅಲ್ದ. ಈ ಯೋಜನೆ ಎಂತಕ್ಕೆ? ಇದರಿಂದ ಏನ್ ಯಾರಿಗೂ ಉಪಯೋಗ ಇದೆ ಈಗ? ಈ ಯೋಜನೆಯಿಂದ ಉಪಯೋಗ ಯಾರಿಗೆ?
ಬೇರೆಯವರಿಗೆ ಬೇಕಂದ್ರೆ, ಬೇರೆಯವ್ರು ಬೇಕಾದ್ರೆ ಅದಕ್ಕೆ ಮೆಟ್ಟಿನೊಳೆಯಲ್ಲಿ ಮಾಡಿ ಅಂದೆ ನಾನು.
ಅದೇ ಯಾರ್ಯಾರಿಗೂ ಉಪಯೋಗ ನೀರು ಎಂತಕ್ಕೆ? ಅಲ್ಲಿ ಮಾಡ್ಕೊಂಡೆ ಅವ್ರು.